ಲೇ ಬರ್ಲಿ ಬರ್ರಿ, ಈ ಸಲ ಆರೆಂಜ್ ಕ್ಯಾಪ್ ನಂದ. ತಿಂಡಿದ್ದ ಬರ್ರಿ ಬೇಕಿದ್ರ ನೋಡಕ್ಕೆ. ಲೇ ಗಾಯಕ್ವಾಡ, ಹಿಂದಿನ ಮ್ಯಾಚ್ ನೋಡು 1 ರನ್ ಹಿಂದಿದ್ದೆ, ಇವತ್ತು ನೋಡು 93 ರನ್ ಹಿಂದದಿ. ನೀ ಏನ್ ನಂದಾಡ್ತಿ? ಹೋಗಾಕ ಹೋಗ ನೀನು ಹುಚ್ಚ. ಹೋ ಕೊಹ್ಲಿ ಮಮ್ಮು, ನಾ ಅದನ್ನಿಲ್ಲಿ ಗಾಯಕ್ವಾಡ ಗಾಯಕ್ವಾಡ. ಇನ್ನ 2 ಮ್ಯಾಚ್ ಇದಾವ ನಮ್ಮ, 2 Match 100 100 ಹೊಡೆದ್ನಂದ್ರ ಈ ಸಲ ಆರೆಂಜ್ ಕ್ಯಾಪ್ ನಂದ.
No, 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 no.
ತಿಂಡಿದ್ದ ಬಂದ ಬಿಡ್ಲಿ, ಯಾವ ಬೇಕಾದ್ ಬರ್ಲಿ, ಒಟ್ಟ ಬಿಡಂಗಿಲ್ಲ ಈ ಸಲ ನಂದ ನೋಡಕ್ಕೆ. ಓಯ್ ಸುಮ್ ಕುಂಡ್ರಾಕ ನಿಮ್ಮನ್ನ, ಸುಮ್ ಕುಂಡ್ರೆ ಯಾಕೆ ಜಗಾಡ್ತೀರಿ ಇಬ್ರು? ನಾ ಟ್ರಾವಿಸ್ ಹೆಡ್ ಹೆಡ್ ಅದಾನ ಇಲ್ಲಿ ಹೆಡ್. ನೀವಿಬ್ರು ಅಂತೂ ಕ್ವಾಲಿಫೈ ಆಗಂಗಿಲ್ಲ, ನಾವು ಕ್ವಾಲಿಫೈ ಆಕ್ಕಿವು. ಉಳಿದಿದ್ ಮ್ಯಾಚ್ ಎಲ್ಲ 100 100 ಹೊಡೆದ್ನಂದ್ರ 1000 ಹಾಕಾವು. ಯಾವ ಬೇಕಾದ್ ಬರ್ಲಿ, ಒಟ್ಟ ಬಿಟ್ಟು ಕೊಡಲ್ಲ ಆರೆಂಜ್ ಕ್ಯಾಪ್. ಯಾಕಂದ್ರ ನಮ್ಮ ಬೂಟು ಆರೆಂಜ್ ಇದಾವು, ಅರಿವಿ ಡ್ರೆಸ್ನು ಆರೆಂಜ್ ಇದಾವು.
No, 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 no.
ಹಂಗಾಗಿ ಈ ಸಲ ಟೋಪಿನೂ ಆರೆಂಜ್ ಟೋಪಿನೂ ನಂದ. ಯಾವ ಬೇಕಾದ್ ಬರ್ಲಿ, ಒಟ್ಟ ಬಿಟ್ಟು ಕೊಡಲ್ಲ. ನಾ ಟ್ರಾವಿಸ್ ಹೆಡ್ ಅದಾನೆ ನೋಡಕ್ಕೆ ಬೇಕಿದ್ರೆ ಯಾರಿಗೂ ಬಿಟ್ಟು ಕೊಡಲ್ಲ ಈ ಸಲ. ಆರೆಂಜ್ ಕ್ಯಾಪ್ ನಂದ ಈ ಸಲ. ಓ ಟ್ರಾವಿಸ್ ಹೆಡ್, ನೀನು ತಲೆನ ಹೊಡಿತಾನ ಮಗನ. ನಿನ್ನ ಎಲ್ಲ ಆರೆಂಜ್ ಅದಾವ, ಡ್ರೆಸ್ ಆರೆಂಜ್ ಅದಾವು, ಬೂಟ್ ಆರೆಂಜ್ ಅದಾವು, ಕ್ಯಾಪ್ ನಿನ್ಗೆ ಯಾಕೆ ಬೇಕು ಮಗನ? ನನಗೆ ಕೊಟ್ಟು ಬಿಡ್ರಿ ನನ್ನ ಕ್ಯಾಪ್, ನಿನ್ಗೆ ಯಾಕೆ ಮಗನ? ಈ ಸಲ ನಾವು ಕ್ವಾಲಿಫೈ ಆಗಿದ್ದೀವಿ. ಇನ್ನ ಉಳಿದಿದ್ದ ಮ್ಯಾಚ್ ಎಲ್ಲ 100 150 ಒಬ್ಬ ಹೊಡೆದ ಈ ಸಲ ಆರೆಂಜ್ ಕ್ಯಾಪ್ ನಂದ ಮಾಡ್ಕೋತೀನಿ.
No, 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 no.
ಯಾವ ಬೇಕಾದ್ ಬರ್ಲಿ, ತಿಂಡಿದ್ದಾವ ಬರ್ಲಿ, ಈ ಸಲ ಒಟ್ಟ ಬಿಡಂಗಿಲ್ಲ. ಓ ಸಂಜು ಸ್ಯಾಮ್ಸಂಗ್, ಇಲ್ಲಿ ನಾನು ಅದ ನಿನ್ನ ಸಾಯಿ ಸುದರ್ಶನ್. ಈ ಸಲ ಆರೆಂಜ್ ಕ್ಯಾಪ್ ನಾನು ಬಿಡುದಿಲ್ಲ, ಒಟ್ಟ ಬಿಡುದಿಲ್ಲ. ಏನು ಬೇಕಾದಲ್ಲಿ ತಲಿ ಮೇಲೆ ತಲಿ ಬೀಳಿ, ಭೂಮಿ ಮೇಲೆ ಆಕಾಶ ಬೀಳಿ, ಈ ಸಲ ಆರೆಂಜ್ ಕ್ಯಾಪ್ ನಾ ತಗೊಂಡ ತಗೋತ. ಇನ್ನ ನಮ್ಮನು ಮ್ಯಾಚ್ ಇದಾವು, ಉಳಿದಿದ್ದ ಮ್ಯಾಚ್ ಎಲ್ಲ 100 150 ಒಬ್ಬ ಹೊಡೆದ ಆರೆಂಜ್ ಕ್ಯಾಪ್ ತಗೊಂಡ ಬಿಡ್ತಾನೆ, ಬಿಡುದಿಲ್ಲ. ನಿನ್ನೆ ಮ್ಯಾಚ್ ಒಂದು 100 ಹೊಡೆದಾನೆ, 100 ಹೊಡೆದಾನೆ. ಇನ್ನು ಉಳಿದಿದ್ದ ಮ್ಯಾಚ್ 100 150 ಹೊಡೆದ ಬಿಡ್ತಾನೆ.
No, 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 no.
ಬೇಕಾದವ ಬರ್ಲಿ, ಒಟ್ಟ ಬಿಟ್ಟು ಕೊಡುದಿಲ್ಲ ಈ ಸಲ ಆರೆಂಜ್ ಕ್ಯಾಪ್. ಈ ಸಲ ಆರೆಂಜ್ ಕ್ಯಾಪ್ ನಂದ. ಲೇ ಸಾಯಿ ಸುದರ್ಶನ, ಸುಮ್ ಕುಂಡ್ರ ನೀನು, ಸುಮ್ ಕುಂಡ್ರ. ಈ ತದಿ ನಿನ್ಗೆ ಯಾಕೆ ಬೇಕು ಆರೆಂಜ್ ಕ್ಯಾಪ್? ಸುಮ್ ಕುಂಡ್ರ. ಈ ಸಲ ಆರೆಂಜ್ ಕ್ಯಾಪ್ ಏನಾದ್ರು ನಂದ. ನಾವು ಕ್ವಾಲಿಫೈ ಹಾಕಿವಲ್ಲ ಗೊತ್ತಿಲ್ಲ, ಆದ್ರೆ ನಮ್ಮ ಇನ್ನ 2 ಮ್ಯಾಚ್ ಇದಾವ. 2 ಮ್ಯಾಚ್ 100 100 ಹೊಡೆದ. ನಿನ್ನೆ ಮ್ಯಾಚ್ ಅಂತೂ 92 ಹೊಡೆದಾನೆ. ಇನ್ನು 2 ಮ್ಯಾಚ್ ಇದಾವ, 2 ಮ್ಯಾಚ್ 90, 100, 150 ಹೊಡೆದು ಬಿಡ್ತಾನು. 850 ಮ್ಯಾಲ ಮಾಡ್ತಾನ.
No, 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 no.
ಯಾವ ತಿಂಡಿದಾವ ಬರ್ರಿ ನೋಡ್ತಾನ ಅವನು. ಈ ಸಲ ಏನಾದ್ರು ಒಟ್ಟ ಬಿಡುದಿಲ್ಲ, ಆರೆಂಜ್ ಕ್ಯಾಪ್ ಈ ಸಲ ನಂದ. ಅದಕ್ಕೆ ನೀವೇನಂತೀರಪ್ಪ ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.